ನಮಸ್ತೆ ಸ್ನೇಹಿತರೆ, Basavashree Sheep Farmಗೆ ತಮಗೆಲ್ಲ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ Stall feeding ಪದ್ಧತಿಯ ಅತಿ ದೊಡ್ಡ ಶತ್ರು ಕರುಳು ಬೇನೆ ಅಂದ್ರೆ ಎಂಟ್ರೋಟಾಕ್ಸಿಮಿಯಾದ ಬಗ್ಗೆ ನಾನು ಚರ್ಚೆ ಮಾಡ್ತಾ ಇದ್ದೀನಿ. ನೀವು ತೆರೆ ಮೇಲೆ ಏನ್ ನೋಡ್ತಾ ಇದ್ದೀರಲ್ಲ, ಇವೆಲ್ಲ ಕರುಳು ಬೇನೆ ರೋಗದ ಹಲವಾರು ಹಂತಗಳಲ್ಲಿ ಕಾಣಿಸಿಕೊಳ್ಳುವಂತ ವಿವಿಧ ರೀತಿಯ ರೋಗ ಲಕ್ಷಣಗಳು. ಈ ತರಹದ ರೋಗ ಲಕ್ಷಣಗಳು ಬೇರೆ ರೋಗಗಳಲ್ಲೂ ಕೂಡ ಕಂಡುಬರುತ್ತವೆ, ವಿಶೇಷವಾಗಿ ನರರೋಗಗಳಲ್ಲಿ. ಕರುಳು ಬೇನೆ ರೋಗ ಲಕ್ಷಣಗಳನ್ನ ಮೊದಲು ಈ ರೋಗಗಳಿಂದ ಬೇರ್ಪಡಿಸಬೇಕಾಗುತ್ತೆ. ಇವತ್ತಿನ ಸಂಚಿಕೆಯಲ್ಲಿ ಕರುಳು ಬೇನೆ ಯಾವ ರೀತಿ ಉಲ್ಬಣ ಆಗುತ್ತೆ, ಅದಕ್ಕೆ ಕಾರಣಗಳೇನು ಮತ್ತು ರೋಗ ಲಕ್ಷಣಗಳೇನು ಅನ್ನೋದನ್ನ ಹೇಳ್ಕೊಡ್ತಾ ಇದ್ದೀನಿ. ನಿಮ್ಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ನರರೋಗಗಳ ಬಗ್ಗೆ ಅಂದ್ರೆ ನನ್ನ ಹಳೆಯ ವಿಡಿಯೋಗಳನ್ನ ನೋಡಿ ನೀವು ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಬಹುದು. ಬಯಲಲ್ಲಿ ಮೇಯೋ ಕುರಿಗಳಲ್ಲಿ ಜಂತು ಬಾಧೆ ದೊಡ್ಡ ವೈರಿ ಆದ್ರೆ ಕೂಡುಮನೆ ಪದ್ಧತಿಯಲ್ಲಿ ಅಂದ್ರೆ Stall feeding ಅಲ್ಲಿ ಕರುಳು ಬೇನೆ ಅನ್ನೋದು ದೊಡ್ಡ ವೈರಿ. ಇದು ಹೆಸರಿಗೆ ಮಾತ್ರ ಕರುಳು ಬೇನೆ, ಆದ್ರೆ ಇದು ದೇಹದ ಇತರ ಭಾಗಗಳಲ್ಲೂ ಕೂಡ ಹರಡಿ ಒಂದು ಮಾರಣಾಂತಿಕ ಕಾಯಿಲೆಯನ್ನ ತಂದೊಡ್ಡುತ್ತೆ. ಕುರಿ ಮತ್ತು ಮೇಕೆಗಳಲ್ಲಿ ಕರುಳು ಬೇನೆಗೆ ಮುಖ್ಯ ಕಾರಣ ಕ್ಲಸ್ಟ್ರಿಡಿಯಂ ಪರ್ಫ್ರಿಂಜೆನ್ಸ್ ಅನ್ನುವ ಒಂದು ಬ್ಯಾಕ್ಟೀರಿಯಾ. ಇದು ಮಣ್ಣಲ್ಲಿ ಇರುತ್ತೆ, ಪ್ರಾಣಿ ಪಕ್ಷಿಗಳ ಕರುಳಲ್ಲೂ ಕೂಡ ವಾಸವಾಗಿರುತ್ತೆ. ಇದಕ್ಕೆ ಒಂದು ಅನುಕೂಲಕರ ವಾತಾವರಣ ಸಿಕ್ಕಾಗ ಮಾತ್ರ ಇದು ರೋಗವನ್ನು ತಂದೊಡ್ಡುತ್ತೆ. ಇದನ್ನ ಅಪಾರ್ಚುನಿಟಿಕ್ ಪ್ಯಾಥೋಜನ್ ಅಂತ ಕರೀತಾರೆ. ಇದು ಮಣ್ಣಲ್ಲಿ ಮತ್ತು ಕರುಳಲ್ಲಿ ವಾಸವಾಗಿರೋದ್ರಿಂದ ಇದರಿಂದ ತಪ್ಪಿಸ್ಕೊಳ್ಳೋದು ಅಸಾಧ್ಯ ಅಂತಾನೆ ಹೇಳ್ಬೋದು. ಇದನ್ನ ಮ್ಯಾನೇಜ್ ಮಾಡೋದೊಂದೇ ನಮ್ಮ ಮುಂದಿರುವ ಮಾರ್ಗ. ಅದನ್ನ ಮ್ಯಾನೇಜ್ ಮಾಡ್ಬೇಕಂದ್ರೆ ನಾವು ಮೊದಲು ಈ ಬ್ಯಾಕ್ಟೀರಿಯಾಗಳ ಬಗ್ಗೆ ತಿಳ್ಕೊಬೇಕಾಗುತ್ತೆ. ಕ್ಲಸ್ಟರ್ಡಿಯಂನಲ್ಲಿ ಹಲವಾರು ಪ್ರಭೇದಗಳಿದ್ದಾವೆ. ಇದರಲ್ಲಿ ಸುಮಾರು ಐವತ್ತು ಪ್ರಭೇದಗಳು ಪ್ರಾಣಿ ಮತ್ತು ಪಕ್ಷಿಗಳಲ್ಲಿ ರೋಗಕ್ಕೆ ಕಾರಣ ಆಗ್ತವೆ. ಕುರಿ ಮತ್ತು ಮೇಕೆಗಳಲ್ಲಿ ಸುಮಾರು ಏಳರಿಂದ ಎಂಟು ಕ್ಲಸ್ಟರ್ಡಿಯಂಗಳು ಹಲವಾರು ಬಗೆಯ ರೋಗಗಳನ್ನ ತಂದೊಡ್ತವೆ. ಕ್ಲಸ್ಟರ್ಡಿಯಂಗಳೊಂದು ವಿಶೇಷತೆ ಏನಂದ್ರೆ ಇವು ತುಂಬಾ ಅತ್ಯಂತ ಅಪಾಯಕಾರಿ ಟಾಕ್ಸಿನ್ಗಳನ್ನ ಪ್ರೊಡ್ಯೂಸ್ ಮಾಡ್ತವೆ. ಎಪ್ಸಿಲನ್ ಟಾಕ್ಸಿನ್ ಅನ್ನೋದು ಭೂಮಿ ಮೇಲಿರುವಂತ ಮೂರನೇ ಅಪಾಯಕಾರಿ ಟಾಕ್ಸಿನ್. ಇದನ್ನ ಕ್ಲಸ್ಟರ್ಡಿಯಂ ಪರ್ಫ್ರಿಂಜೆನ್ಸ್ ಟೈಪ್ ಡಿ ಅನ್ನೋ ಬ್ಯಾಕ್ಟೀರಿಯಾ ಉತ್ಪತ್ತಿ ಮಾಡುತ್ತೆ. ಇವತ್ತಿನ ಸಂಚಿಕೆಯಲ್ಲಿ ಇದ್ರ ಬಗ್ಗೆ ಕೂಡ ನಾನು ಚರ್ಚೆ ಮಾಡ್ತಾ ಇದ್ದೀನಿ. ಕರುಳು ಬೇನೆಗೆ ಕಾರಣವಾಗುವ ಕ್ಲಸ್ಟ್ರಿಡಿಯಂ ಪರ್ಫ್ರಿಂಜೆನ್ಸ್ ಅನ್ನೋ ಬ್ಯಾಕ್ಟೀರಿಯಾದ ಬಗ್ಗೆ ನಾವು ಇವತ್ತಿನ ಸಂಚಿಕೆಯಲ್ಲಿ ಚರ್ಚೆ ಮಾಡೋಣ. ಕ್ಲಸ್ಟ್ರಿಡಿಯಂ ಪರ್ಫ್ರಿಂಜೆನ್ಸ್ ಅನ್ನೋ ಬ್ಯಾಕ್ಟೀರಿಯಾ ಸುಮಾರು ಎಂಟರಿಂದ ಹತ್ತು ಬಗೆಯ ವಿವಿಧ ರೀತಿಯ ಟಾಕ್ಸಿನ್ಗಳನ್ನ ಉತ್ಪತ್ತಿ ಮಾಡ್ತವೆ. ಇವುಗಳು ಉತ್ಪತ್ತಿ ಮಾಡುವ ಟಾಕ್ಸಿನ್ಗಳ ಆಧಾರದ ಮೇಲೆ ಇವುಗಳನ್ನ ವಿವಿಧ ರೀತಿಯ ಕ್ಲಸ್ಟ್ರಿಡಿಯಂಗಳಾಗಿ ವಿಂಗಡಣೆ ಮಾಡಲಾಗಿದೆ. ಅವುಗಳು ಯಾವ್ಯಾವು ಅಂದ್ರೆ Type A, type B, type C ಮತ್ತು ಟೈಪ್ ಡಿ ಅಂತ ನಾಲ್ಕು ಟೈಪ್ಗಳಾಗಿ ವಿಂಗಡಣೆ ಮಾಡಿದ್ದಾರೆ. ಇವುಗಳು ತಂದೊಡ್ಡುವ ರೋಗಗಳು ಯಾವ್ಯಾವು, ಆ ರೋಗಕ್ಕೆ ಯಾವ್ಯಾವ ಟಾಕ್ಸಿನ್ಗಳ ಕಾರಣ ಮತ್ತು ಆ ಟಾಕ್ಸಿನ್ಗಳ ಕಾರ್ಯಗಳೇನು ಅನ್ನೋದನ್ನ ನಾನು ಇಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ನೀವು ಬೇಕಾದ್ರೆ ಇದನ್ನ ಪಾಸ್ ಮಾಡಿ ಓದ್ಕೋಬಹುದು. ಟೈಪ್ ಎಗೆ ಪ್ರಮುಖ ಕಾರಣ ಕ್ಲಸ್ಟ್ರಿಡಿಯಂ ಪರ್ಫ್ರಿಂಜೆನ್ಸ್ನ ಆಲ್ಫಾ ಟಾಕ್ಸಿನ್. ಇದನ್ನ ಯೆಲ್ಲೋ ಲ್ಯಾಂಪ್ ಡಿಸೀಸ್ ಅಂತಾನೂ ಕರೀತಾರೆ. ಯಾಕಂದ್ರೆ ಈ ರೋಗದಿಂದ ಮೃತಪಟ್ಟಂತ ಮರಿಗಳ ದೇಹ ಹಳದಿ ಬಣ್ಣಕ್ಕೆ ತಿರುಗಿರುತ್ತೆ. ಈ ಹಳದಿ ಬಣ್ಣಕ್ಕೆ ಯಾಕೆ ತಿರುಗುತ್ತೆ ಅಂದ್ರೆ ಟೈಪ್ ಎ ಟಾಕ್ಸಿನ್ನ ಪ್ರಮುಖ ಲಕ್ಷಣ ಏನಂದ್ರೆ ಇದು ಕೆಂಪು ರಕ್ತ ಕಣಗಳನ್ನ ನಾಶ ಮಾಡುತ್ತೆ. ಕೆಂಪು ರಕ್ತ ಕಣಗಳು ನಾಶ ಆಗೋದ್ರಿಂದ ಅವುಗಳಿಂದ ಬಿಲಿರುಬಿನ್ ಅನ್ನೋ ಒಂದು ಕೆಮಿಕಲ್ ಬಿಡುಗಡೆ ಆಗುತ್ತೆ. ಇದು ದೇಹದ ಎಲ್ಲ ಭಾಗಗಳಲ್ಲಿ ಸೇರಿದಾಗೆ ಇದು ಹಳದಿ ಬಣ್ಣವಾಗಿ ಕಂಡುಬರುತ್ತೆ. ಇದು ಮೂರರಿಂದ ನಾಲ್ಕು ವಾರದ ವಯಸ್ಸಿನ ಮರಿಗಳಲ್ಲಿ ಇದು ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ. ಚಳಿಗಾಲದಲ್ಲಿ ಇದರ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಇರುತ್ತೆ. ಯಾಕಂದ್ರೆ ಈ ಸಂದರ್ಭದಲ್ಲಿ ವಾತಾವರಣದಲ್ಲಿ ಬದಲಾವಣೆಗಳು ಕೂಡ ಆಗ್ತವೆ ಮತ್ತು ಆಹಾರದಲ್ಲಿ ಕೂಡ ಬದಲಾವಣೆ ಆಗೋದ್ರಿಂದ ಈ ರೋಗಕ್ಕೆ ಈ ಮೂರರಿಂದ ಹತ್ತು ವಾರದ ಮರಿಗಳು ಬೇಗ ತುತ್ತಾಗ್ತವೆ. ಟೈಪ್ ಬಿ ಇದನ್ನ ಲ್ಯಾಂಬ್ ಡಿಸೆಂಟ್ರಿ ಅಂತಾನೂ ಕರೀತಾರೆ. ಬೀಟಾ ಟಾಕ್ಸಿನ್ ಇದಕ್ಕೆ ಪ್ರಮುಖ ಕಾರಣ. ಒಂದರಿಂದ ಎರಡು ವಾರದ ಮರಿಗಳು ಈ ರೋಗಕ್ಕೆ ಸುಲಭವಾಗಿ ತುತ್ತಾಗ್ತವೆ. ಯಥೇಚ್ಛವಾಗಿ ಹಾಲನ್ನು ಕುಡಿಯುವಂತ ಮರಿಗಳು, ಅದರಲ್ಲೂ ಕೊಲೆಸ್ಟ್ರಮ್ ಕುಡಿಯುವಂತ ಮರಿಗಳಲ್ಲಿ ಇದು ಕಾಣಿಸ್ಕೊಳ್ಳುತ್ತೆ. ಯಾಕಂದ್ರೆ ಕೊಲೆಸ್ಟ್ರಮ್ ಅಲ್ಲಿ ಟ್ರಿಪ್ಸಿನ್ ಇನಿಬಿಟರ್ ಇರುತ್ತೆ. ಈ ಟ್ರಿಪ್ಸಿನ್ ಇನಿಬಿಟರ್ ಈ ಬೀಟಾ ಟಾಕ್ಸಿನ್ ಅನ್ನ ನಾಶ ಮಾಡೋದನ್ನ ತಡೆಗಟ್ಟುತ್ತೆ. ಇದರಿಂದಾಗಿ ಈ ರೋಗ ಸಂಭವಿಸುತ್ತೆ. ಅದೇಗಂತ ನೋಡೋಣ. ತಾಯಿಯ ಹಾಲಲ್ಲಿ ವಿಶೇಷವಾಗಿ ಕೊಲೆಸ್ಟ್ರಮ್ ಅಲ್ಲಿ ಯಥೇಚ್ಛವಾಗಿ ಆಂಟಿಬಾಡಿಗಳಿರ್ತವೆ. ಯಾಕಂದ್ರೆ ಹುಟ್ಟಿದಂತ ಮರಿಗಳಲ್ಲಿ ಇಮ್ಯೂನ್ ಸಿಸ್ಟಮ್ ಡೆವಲಪ್ ಆಗಿರೋದಿಲ್ಲ. ವಿವಿಧ ರೋಗಾಣುಗಳ ವಿರುದ್ಧ ಹೋರಾಡೋದಕ್ಕೆ ಈ ಆಂಟಿಬಾಡಿಗಳು ಸಹಾಯ ಮಾಡ್ತವೆ. ಆದ್ರೆ ಈ ಆಂಟಿಬಾಡಿಗಳು ಪ್ರೋಟೀನ್ಗಳು, ಪ್ರೋಟೀನ್ಗಳನ್ನ ಡಿಗ್ರೇಡ್ ಮಾಡೋದಕ್ಕೆ ಟ್ರಿಪ್ಸಿನ್ ಅಂತ ಒಂದು ಎಂಜೈಮ್ ಇರುತ್ತೆ ದೇಹದಲ್ಲಿ. ಈ ಟ್ರಿಪ್ಸಿನ್ ಎಂಜೈಮ್ ಪ್ರೋಟೀನ್ಗಳನ್ನ ಡಿಗ್ರೇಡ್ ಮಾಡುತ್ತೆ. ಆಂಟಿಬಾಡಿ ಕೂಡ ಪ್ರೋಟೀನ್ ಆಗಿರೋದ್ರಿಂದ ಈ ಟ್ರಿಪ್ಸಿನ್ಗೆ ಅವು ತುತ್ತಾಗ್ತವೆ. ಇದನ್ನ ತಡೆಗಟ್ಟೋದಕ್ಕಂತ ಕೊಲೆಸ್ಟ್ರಮ್ ಅಲ್ಲಿ ಟ್ರಿಪ್ಸಿನ್ ಇನ್ಹಿಬಿಟರ್ನ ಹಾಕಿರುತ್ತೆ. ಈ ಟ್ರಿಪ್ಸಿನ್ ಇನ್ಹಿಬಿಟರ್ ಇರೋದ್ರಿಂದ ಇವುಗಳು ಆಂಟಿಬಾಡಿನ ಡಿಗ್ರೇಡ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಹಾಲಲ್ಲಿರುವಂತಹ ಆಂಟಿಬಾಡಿಗಳು ಹಾಗೆಯೇ ಇರ್ತವೆ, ಇವು ನಾಶ ಆಗೋದಿಲ್ಲ. ಆಂಟಿಬಾಡಿಗಳಂತೆ ಬೀಟಾ ಟಾಕ್ಸಿನ್ ಕೂಡ ಒಂದು ಪ್ರೋಟೀನು. ಇದು ಕೂಡ ಟ್ರಿಪ್ಸಿನ್ನ ಒಂದು ಪ್ರಭಾವಕ್ಕೆ ಒಳಗಾಗುತ್ತೆ. ಟ್ರಿಪ್ಸಿನ್ ಎಂಜೈಮ್ ಈ ಟಾಕ್ಸಿನ್ಗಳನ್ನು ಕೂಡ ನಾಶ ಮಾಡುತ್ತೆ. ಸೊ ಅತಿ ಹೆಚ್ಚಾಗಿ ಕೊಲೆಸ್ಟ್ರಮ್ ಕುಡಿಯುವಂತ ಮರಿಗಳಲ್ಲಿ ಈ ಟ್ರಿಪ್ಸಿನ್ ಇನ್ಹಿಬಿಟರ್ ದೇಹ ಸೇರೋದ್ರಿಂದ ಅದು ದೇಹದಲ್ಲಿರುವಂಥ ಟ್ರಿಪ್ಸಿನ್ ಅನ್ನ ಇನ್ಹಿಬಿಟ್ ಮಾಡೋದ್ರಿಂದ ಇದು ಬೀಟಾ ಟಾಕ್ಸಿನ್ ಅನ್ನ ನಾಶ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಕರುಳಲ್ಲಿರುವಂಥ ಬೀಟಾ ಟಾಕ್ಸಿನ್ ಕರುಳಿನ ಎಪಿಥೀಲಿಯಲ್ ಸೆಲ್ಗಳನ್ನ ನಾಶ ಮಾಡಿಬಿಟ್ಟು ಈ ಕರುಳು ಬೇನೆಗೆ ಕಾರಣ ಆಗ್ತವೆ.
ಟೈಪ್ ಸಿ, ಇದನ್ನ ಸ್ಟ್ರಕ್ ಅಥವಾ ಸಡನ್ ಡೆತ್ ಅಂತ ಕರೀತಾರೆ. ಇದಕ್ಕೂ ಕೂಡ ಬೀಟಾ ಟಾಕ್ಸಿನ್ ಕಾರಣ. ಈ ರೋಗ ಲಕ್ಷಣಗಳು ಕಾಣಿಸಿಕೊಂಡ ಕೆಲವೇ ನಿಮಿಷಗಳಲ್ಲಿ ಕುರಿ ಮೇಕೆಗಳು ಸಾವನ್ನಪ್ಪುತ್ತವೆ. ಸಾಮಾನ್ಯವಾಗಿ ಈ ರೋಗದಲ್ಲಿ ಒಂದು ಇದು ಪ್ರಾಣಿಗಳು ಸತ್ತ ಸ್ಥಿತಿಯಲ್ಲಿ ಕಂಡು ಬರ್ತವೆ ಅಥವಾ ಸಾಯಂತ ಸ್ಥಿತಿಗಳಲ್ಲಿ ಕಂಡು ಬರ್ತವೆ. ನೀವು ಕುರಿ ಮೇಕೆನ ಮೇಯ್ಸಕ್ ಹೋಗಿರ್ತೀರ, ನಿಮ್ ಕಣ್ಮುಂದೆನೆ ಮೇಯ್ತಾ ಇರ್ತವೆ, ನೋಡ್ತಾ ನೋಡ್ತಾ ಇದ್ದಂಗೆನೆ ತನ್ನ ಸುತ್ತನೇ ತಾನೇ ಗಿರ್ಕಿ ಹೊಡೆದು ಸಾವನ್ನಪ್ತವೆ. ಹಂಗಾಗಿ ಇದನ್ನ ಸಡನ್ ಡೆತ್ ಅಂತ ಕರೀತಾರೆ. ಇಲ್ಲಿ ಇವುಗಳನ್ನ ರಕ್ಷಣೆ ಮಾಡೋದಕ್ಕೆ ಟೈಮೇ ಕೊಡೋದಿಲ್ಲ. ಸೊ ಹಾಗಾಗಿ ಆ ಇದಕ್ಕೆ ಯಾವುದೇ ಪರಿಹಾರ ಇಲ್ಲ. ಟೈಪ್ ಡಿ, ಇದನ್ನ ಪಲ್ಪಿ ಕಿಡ್ನಿ ಅಥವಾ ಓವರ್ ಈಟಿಂಗ್ ಡಿಸೀಸ್ ಅಂತಾನೂ ಕರೀತಾರೆ. ಕ್ಲಸ್ಟರ್ಡಿಯಂನ ಎಪ್ಸಿಲಿನ್ ಟಾಕ್ಸಿನ್ ಈ ರೋಗಕ್ಕೆ ಪ್ರಮುಖ ಕಾರಣ. ಚೆನ್ನಾಗಿ ತಿನ್ಕೊಂಡಿರುವಂತ ಕುರಿ ಮೇಕೆಗಳಲ್ಲಿ ಇದು ಹೆಚ್ಚಾಗಿ ಕಂಡು ಬರುತ್ತೆ. ಅದರಲ್ಲೂ ಸ್ಟಾಲ್ ಫೀಡ್ ಅಲ್ಲಿ ಕಾರ್ಬೋಹೈಡ್ರೇಟ್ಸ್ ರಿಚ್ ಇರುವಂತ ಏನು ನಾವು ಕಾನ್ಸಂಟ್ರೇಟು ಅಥವಾ ದವಸ ಧಾನ್ಯಗಳನ್ನ ಕೊಡ್ತೀವಲ್ಲ, ಅಂತ ಕುರಿ ಮೇಕೆಗಳಲ್ಲಿ ಇದು ಹೆಚ್ಚಾಗಿ ಕಂಡು ಬರುತ್ತೆ. ಬೀಟಾ ಟಾಕ್ಸಿನ್ಗೆ ಹೋಲಿಸಿದ್ರೆ ಇದು ಉಲ್ಟಾ. ಬೀಟಾ ಟಾಕ್ಸಿನ್ ಯಾವ್ದಾದ್ರು ಟ್ರಿಪ್ಸಿನ್ ಎಂಜೈಮು ಅಥವಾ ಬೇರೆ ಪ್ರೋಟಿಯೇಸ್ ಇದ್ರೆ ಅದು ನಾಶ ಆಗುತ್ತೆ. ಅಂದ್ರೆ ಬೀಟಾ ಟಾಕ್ಸಿನ್ ನಾವು ಡಿಗ್ರೇಡ್ ಮಾಡ್ತೇವೆ. ಈ ಎಪ್ಸಿಲಿನ್ ಟಾಕ್ಸಿನ್ ಅಲ್ಲಿ ಇದು ಉಲ್ಟಾ ಆಗುತ್ತೆ. ಯಾವ್ದಾದ್ರು ಪ್ರೋಟಿಯೇಸು ಅಥವಾ ಟ್ರಿಪ್ಸಿನ್ ಎಂಜೈಮ್ ಇದ್ರೆ ಇದರ ಕ್ಷಮತೆ ಏನಿರುತ್ತಲ್ಲ, ಎಫಿಷಿಯನ್ಸಿ, ಇದು ಒಂದು ಸಾವಿರ ಪಟ್ಟು ಅಧಿಕಗೊಳ್ಳುತ್ತೆ. ಅದು ಹೇಗಾಗುತ್ತೆ ಅಂತ ನೋಡೋಣ. ಎಪ್ಸಿಲಿನ್ ಟಾಕ್ಸಿನ್ಗಳು ದೇಹದಲ್ಲಿ ರಿಲೀಸ್ ಆದಾಗೆ ಇವು ಇನ್ಆಕ್ಟಿವ್ ಫಾರ್ಮ್ ಅಲ್ಲಿ ಇರ್ತವೆ, ಅಂದ್ರೆ ಪ್ರೋಟೋಟಾಕ್ಸಿನ್ ಅಂತ ಕರಿತೀವಿ. ಇವು ಆಕ್ಟಿವೇಟ್ ಆಗ್ಬೇಕಂದ್ರೆ ಟ್ರಿಪ್ಸಿನ್ ಅಥವಾ ಬೇರೆ ಪ್ರೋಟೀನ್ಗಳ ಸಹಾಯ ಬೇಕಾಗುತ್ತೆ. ಒಂದ್ಸರಿ ಆಕ್ಟಿವೇಟ್ ಆದ್ಮೇಲೆ ಇವುಗಳು ವಿಶೇಷವಾಗಿ ಎಪಿಥೀಲಿಯಲ್ ಸೆಲ್ಗಳಿರ್ತಾವಲ್ಲ, ಅಲ್ಲಿ ರಂಧ್ರ ಕೊರಿತವೆ. ಈ ರಂಧ್ರದ ಮೂಲಕ ಆ ದೇಹದಲ್ಲಿರುವಂತ ನೀರು ಕೂಡ ರಿಲೀಸ್ ಆಗುತ್ತೆ, ಬೇರೆ ಬೇರೆ ನ್ಯೂಟ್ರಿಯೆಂಟ್ಸ್ ಕೂಡ ರಿಲೀಸ್ ಆಗ್ತವೆ. ಅದಲ್ದೇನೆ ಈ ರಂಧ್ರಗಳ ಮೂಲಕ ಬೇರೆ ಬೇರೆ ಟಾಕ್ಸಿನ್ಗಳು ಕೂಡ ದೇಹ ಸೇರಿ ವಿವಿಧ ಭಾಗಗಳಿಗೆ ಪ್ರಸರಣ ಹೊಂದಿ ಈ ರೋಗದ ಗಂಭೀರತೆನೆ ಹೆಚ್ಚು ಮಾಡ್ತವೆ. ಕುರಿ ಮೇಕೆಗಳಲ್ಲಿ, ಅದರಲ್ಲೂ Stall feeding ಪದ್ಧತಿಯಲ್ಲಿ ಟೈಪ್ ಡಿ ಎಂಟರೋಟಾಕ್ಸಿಮಕ್ಕೆ ಪ್ರಮುಖ ಕಾರಣ ಅಂದ್ರೆ ಆಹಾರ ಪದ್ಧತಿ. ನಮ್ಮ ಆಹಾರ ಪದ್ಧತಿ ಸರಿಯಾಗಿಲ್ಲ ಅಂದ್ರೆ ಈ ರೋಗ ಸಂಭವಿಸುವ ಸಾಧ್ಯತೆ ಅಧಿಕವಾಗಿರುತ್ತೆ. ನಿಮ್ಮೆಲ್ರಿಗೂ ಗೊತ್ತಿರಂಗೆ ಕುರಿ ಮೇಕೆಗಳಲ್ಲಿ ನಾಲ್ಕು ಹೊಟ್ಟೆಗಳಿರ್ತವೆ. ಕೊಟ್ಟಂತ ಆಹಾರ ಈ ನಾಲ್ಕು ಹೊಟ್ಟೆಗಳ ಮೂಲಕ ಜೀರ್ಣವಾಗಿ ಅದು ಕರುಳು ಸೇರುತ್ತೆ. ಈ ಕರುಳಲ್ಲಿ ಜೀರ್ಣವಾಗದೆ ಉಳಿದಂತ ಅಳಿದುಳಿದ ಆಹಾರ ಇರ್ಬೋದು ಅಥವಾ ಫೈಬರ್ಗಳಿರ್ಬೋದು, ಅವುಗಳನ್ನ ಜೀರ್ಣ ಮಾಡೋದಕ್ಕಿಂತ ಕೆಲವೊಂದಿಷ್ಟು ಸೂಕ್ಷ್ಮಾಣು ಜೀವಿಗಳು ಇರ್ತವೆ. ಈ ಜೀವಿಗಳು ಆ ಆಹಾರನ ಜೀರ್ಣ ಮಾಡಿ ಪೋಷಕಾಂಶಗಳನ್ನ ಕರುಳಿಗೆ ಬಿಡುಗಡೆ ಮಾಡ್ತವೆ. ಈ ರೀತಿ ಬಿಡುಗಡೆ ಆದಂತಹ ಪೋಷಕಾಂಶಗಳು ಕರುಳಲ್ಲಿರುವ ಎಪಿಥೀಲಿಯಲ್ ಸೆಲ್ಗಳು ಅದನ್ನ ಹೀರ್ಕೊಂಡು ಅದು ರಕ್ತಕ್ಕೆ ಸರಬರಾಜು ಮಾಡಿ ಅಲ್ಲಿಂದ ದೇಹದ ಇತರ ಭಾಗಗಳಿಗೆ ಹೋಗುತ್ತೆ. ಸಾಮಾನ್ಯ ಸಂದರ್ಭದಲ್ಲಿ ಫೈಬರ್ ಇರುವಂತಹ ಸಂದರ್ಭದಲ್ಲಿ ಕ್ಲಸ್ಟರ್ಡಿಯಂಗಳ ಸಂಖ್ಯೆ ತುಂಬಾ ಕಡಿಮೆ ಇರುತ್ತೆ. ಇವುಗಳ ಸಂಖ್ಯೆ ಯಾವಾಗ ಅಧಿಕ ಆಗುತ್ತೆ ಅಂದ್ರೆ ಒಂದು ಕಾರ್ಬೋಹೈಡ್ರೇಟ್ಸ್ ರಿಚ್ ಇರುವಂತ ಆಹಾರಗಳು ಬೇಕು ಮತ್ತು ಗಾಳಿ ಇಲ್ದಿರೋಂಥ ವಾತಾವರಣ ಸೃಷ್ಟಿಯಾಗಬೇಕು. ಗಾಳಿ ಇಲ್ದಿರೋಂಥ ವಾತಾವರಣ ಯಾವಾಗ ಸೃಷ್ಟಿಯಾಗುತ್ತೆ? ಯಥೇಚ್ಛವಾಗಿ ಆಹಾರ ಕೊಟ್ಟಾಗೆ ಕರುಳಲ್ಲಿ ಆಹಾರ ತುಂಬಾ ಟೈಟ್ ಜಾಮ್ ಆಗುತ್ತೆ. ಅಂತ ಸಂದರ್ಭದಲ್ಲಿ ಆನಾರೋಬಿಕ್ ಕಂಡೀಷನ್ ಸೃಷ್ಟಿಯಾಗುತ್ತೆ. ಇಲ್ಲಿ ಅಧಿಕವಾಗಿ ಕಾರ್ಬೋಹೈಡ್ರೇಟ್ಸ್ ಇರುವಂತ ಆಹಾರ ಇರೋದ್ರಿಂದ ಈ ಬ್ಯಾಕ್ಟೀರಿಯಾಗಳು ತುಂಬಾ ವೇಗವಾಗಿ ವೃದ್ಧಿಯಾಗಿ ಒಂದು ಹಂತವನ್ನು ತಲುಪ್ತವೆ. ಇವುಗಳ ನಂಬರ್ ಒಂದು ಲಿಮಿಟ್ ತಲುಪಿದ ಮೇಲೆ ಇವುಗಳು ಟಾಕ್ಸಿನ್ ನ ಬಿಡುಗಡೆ ಮಾಡ್ತವೆ. ಈ ರೀತಿ ಬಿಡುಗಡೆ ಆದಂತ ಟಾಕ್ಸಿನ್ ಕರುಳಲ್ಲಿರುವಂತ ಎಂಜೈಮ್ಗಳ ಸಹಾಯದಿಂದ ಆಕ್ಟಿವೇಟ್ ಆಗುತ್ತೆ. ಆದ್ರೆ ಒಮ್ಮಿಂದೊಮ್ಮಿಗೆ ಇದು ಕರುಳಲ್ಲಿರೋ ಎಪಿಥೀಲಿಯಲ್ ಸೆಲ್ನ ನಾಶ ಮಾಡೋದಿಲ್ಲ. ಅದನ್ನು ಪ್ರೊಟೆಕ್ಟ್ ಮಾಡೋದಕ್ಕೆ ಒಂದು ಮ್ಯೂಕಸ್ ಮೆಂಬ್ರೇನ್ ಇರುತ್ತೆ. ಹಾಗೆ ನಾವು ಒಂದು ಮನೆ ಕೆಡಬೇಕಾದ್ರೆ ಬೇರೆ ಬೇರೆ ಉಪಕರಣಗಳನ್ನ ಉಪಯೋಗಿಸ್ತೀವಿ, ಅದೇ ರೀತಿ ಈ ಬ್ಯಾಕ್ಟೀರಿಯಾಗಳು ಕೂಡ ಮ್ಯೂಕಸ್ ಮೆಂಬ್ರೇನ್ ನಾಶ ಮಾಡೋದಕ್ಕಿಂತ ಕೆಲವೊಂದು ಎಂಜೈಮ್ಗಳು, ಸಿಯಾಲಿಡೇಸ್ ಎಂಜೈಮ್ ಇರ್ಬೋದು ಅಥವಾ ಬೇರೆ ಬೇರೆ ಟಾಕ್ಸಿನ್ ಕೂಡ ಇದರಲ್ಲಿ ಇರುತ್ತೆ. ಈ ಎಂಜೈಮ್ಗಳು ಏನ್ ಮಾಡ್ತವೆ, ಮೊದಲು ಇವು ಮ್ಯೂಕಸ್ ಮೆಂಬ್ರೇನ್ನ ನಾಶ ಮಾಡ್ತವೆ. ಒಂದ್ಸರಿ ಎಂಜೈಮ್ಗಳು ಮ್ಯೂಕಸ್ ಮೆಂಬ್ರೇನ್ ನಾಶ ಮಾಡಿದ್ಮೇಲೆ ಅದು ಎಲ್ಲೆಲ್ಲಿ ಮ್ಯೂಕಸ್ ನಾಶ ಆಗಿರುತ್ತೆ ಅಂತ ಜಾಗದಲ್ಲಿ ಎಪ್ಸುಲಿನ್ ಟಾಕ್ಸಿನ್ಗಳು ಅವುಗಳು ಒಂದು ದೊಡ್ಡ ದೊಡ್ಡ ರಂಧ್ರವನ್ನ ಮಾಡ್ತವೆ. ಈ ರೀತಿ ಸೃಷ್ಟಿಯಾದ ರಂಧ್ರದ ಮೂಲಕ ಟಾಕ್ಸಿನ್ಗಳು ರಕ್ತವನ್ನು ಸೇರುತ್ತವೆ. ಅದಲ್ದೇನೆ ಈ ದೊಡ್ಡ ಚಾನೆಲ್ಗಳ ಮೂಲಕ ರಕ್ತ ಕೂಡ ಕರುಳಿಗೆ ರಿಲೀಸ್ ಆಗುತ್ತೆ. ಟಾಕ್ಸಿನ್ಗಳ ಒಂದು ಇನ್ನೊಂದು ಎಫೆಕ್ಟ್ ಏನಂದ್ರೆ, ಈ ಕರುಳಲ್ಲಿ ಎಪಿಥೀಲಿಯಲ್ ಸೆಲ್ ಇರುತ್ತವಲ್ಲ, ಅಲ್ಲಿ ಅಕ್ವಾಪೋರಿನ್ ಅನ್ನೋ ವಾಟರ್ ಚಾನೆಲ್ನ ಎಪ್ಸಿಲನ್ ಟಾಕ್ಸಿನ್ ಆಕ್ಟಿವೇಟ್ ಮಾಡುತ್ತೆ. ಈ ರೀತಿ ಆಕ್ಟಿವೇಟ್ ಆಗೋದ್ರಿಂದ ಕರುಳಲ್ಲಿರುವಂತ ನೀರನ್ನ ಹೀರ್ಕೊಳಕ್ಕಾಗಲ್ಲ, ಸೆಲ್ಲಲ್ಲಿರುವಂತ ನೀರನ್ನು ರಿಲೀಸ್ ಮಾಡುತ್ತೆ, ಕರುಳಲ್ಲಿರುವಂತ ವಾಟರ್ನು ಹೀರ್ಕೊಳ್ಳೋದಿಲ್ಲ. ಹಂಗಾಗಿ ಈ ರೋಗಕ್ಕೆ ತುತ್ತಾದಂತ ಪ್ರಾಣಿಗಳಲ್ಲಿ ಡಯೇರಿಯಾ ಕಾಣಿಸ್ಕೊಳ್ಳೋದು ತುಂಬಾ ಸರ್ವೇ ಸಾಮಾನ್ಯ. ಮೊದಲು ಮೊದಲಿಗೆ ಇದು ಮೆತ್ತ ಮೆತ್ತಗೆ ಹಾಕುತ್ತೆ ಇಕ್ಕೆಗಳನ್ನ, ಆ ನಂತರ ಬರೀ ನೀರ್ ಮೂಲಕ ಹೋಗ್ತಾ ಇರುತ್ತೆ ಡಯೇರಿಯಾ. ಅದು ಅಲ್ಲದೇನೆ ರಕ್ತ ಕರುಳಲ್ಲಿ ರಿಲೀಸ್ ಆಗೋದ್ರಿಂದ ನಿಮಗೆ ಡಯೇರಿಯಾದಲ್ಲಿ ರಕ್ತ ಮಿಶ್ರಿತವಾದ ಡಯೇರಿಯಾನು ಕಾಣುತ್ತೆ. ಕೆಲವೊಂದ್ಸರಿ ಮ್ಯೂಕಸ್ ಮೆಂಬ್ರೇನ್ ಕೂಡ ಅದರಲ್ಲಿ ಕಾಣುತ್ತೆ. ಮ್ಯೂಕಸ್ ಅಥವಾ ರಕ್ತ ಮಿಶ್ರಿತ ನೀರ್ ನೀರ್ ತರ ಅಂತ ಡಯೇರಿಯಾ ಹೋಗೋದು ಟೈಪ್ ಬಿ the ಪ್ರಮುಖ ಲಕ್ಷಣ. ಈಗ ಈ ರಂಧ್ರದ ಮೂಲಕ ರಕ್ತ ಸೇರಿದಂತ ಎಪ್ಸಿಲಿನ್ ಟಾಕ್ಸಿನ್ಗಳು ದೇಹದ ಇತರೆ ಭಾಗಗಳನ್ನ ಸೇರುತ್ತೆ. ನಾವು ಈಗ ತಾನೇ ನೋಡಿರಂಗೆ ಕರುಳಲ್ಲಿ ತುಂಬಾ ಡ್ಯಾಮೇಜ್ ಆಗುತ್ತೆ. ಈ ಕರಳು ಬೇನೆಗೆ ಒಳಗಾದಂತ ಕುರಿ ಮೇಕೆಗಳು ತುಂಬಾನೇ ಒದರ್ತಾ ಇರ್ತವೆ. ಅದು ಒಂದು ಪ್ರಮುಖ ಲಕ್ಷಣ. ಇವು ಈ ತರ ಯಾಕೆ ಒದರ್ತವೆ ಅಂದ್ರೆ ಕರುಳಲ್ಲಿ ತುಂಬಾ ಡ್ಯಾಮೇಜ್ ಆಗಿರುತ್ತೆ. ಹಾಗಾಗಿ ಆ ನೋವನ್ನು ತಾಳಕ್ಕಾಗದೆ ಇವುಗಳು ತುಂಬಾ ಒದರ್ತಾ ಇರ್ತವೆ. ಇಷ್ಟೇ ಅಲ್ಲದೇನೆ ನಾವು ಮುಟ್ ನೋಡ್ಬೇಕಾಗುತ್ತೆ. ಕರುಳು ಮುಟ್ ನೋಡ್ದಾಗೆ ಕರುಳಲ್ಲಿ ಗಂಟು ಗಂಟು ಅನ್ಸುತ್ತೆ, ಅಥವಾ ಮುಟ್ದಾಗೆ ನಿಮ್ಗೆ ಗೊತ್ತಾಗುತ್ತೆ ಕರುಳು ಊದ್ಕೊಂಡಿದೆ ಅಂತ. ಅದು ಒಂದು ಲಕ್ಷಣ. ಅದಲ್ದೇನೆ ಡಿಸೆಂಟ್ರಿ ಇರುತ್ತೆ, ಬ್ಲಡ್ ಹೋಗ್ತಿರುತ್ತೆ, ಮ್ಯೂಕಸ್ ಹೋಗ್ತಾ ಇರುತ್ತೆ, ಅದನ್ನೆಲ್ಲ ನೋಡ್ಬೇಕು. ಮೇಕೆಗಳಲ್ಲಿ ಇದು ತುಂಬಾ ಜಾಸ್ತಿಯಾಗಿ ಕಾಣಿಸ್ಕೊಳ್ಳುತ್ತೆ, ತುಂಬಾ ಒದರ್ತಾ ಇರ್ತವೆ. ಕುರಿಗಳಲ್ಲೂ ಇರುತ್ತೆ. ಅದು ಅಲ್ದೇನೆ ಕುರಿಗಳಲ್ಲಿ ತಲೆಗೂ ಹೋಗುತ್ತೆ, ಕಿಡ್ನಿನೂ ಹೋಗುತ್ತೆ, ಹಾರ್ಟಿಗೂ ಹೋಗುತ್ತೆ, ಲಂಗ್ಸ್ಗೂ ಹೋಗುತ್ತೆ. ಬಟ್ ಮೇಕೆಗಳಲ್ಲಿ ಯಾಕೆ ಅಂತ ಗೊತ್ತಿಲ್ಲ. ಇದು ಕರುಳು ಬೇನೆ ಟೈಪ್ ಡಿ ಕರುಳಿಗಷ್ಟೇ ಸೀಮಿತವಾಗಿರುತ್ತೆ. ಕುರಿಗಳಲ್ಲಿ ಬೇರೆ ಬೇರೆ ಅಂಗಾಂಗಗಳು ಹೋಗಿ ಅಲ್ಲೆಲ್ಲ ಡ್ಯಾಮೇಜ್ ಮಾಡುತ್ತೆ. ಮೇಕೆಗಳಲ್ಲಿ ಇದು ಕಾಣಸಿಗೋದಿಲ್ಲ. ಎಪ್ಸಿಲಿನ್ ಟಾಕ್ಸಿನ್ ಮೆದುಳು ಸೇರಿದ ಮೇಲೆ ಅಲ್ಲಿ ಮೆದುಳಲ್ಲಿರೋ ಸೆಲ್ಗಳನ್ನೆಲ್ಲ ನಾಶ ಮಾಡುತ್ತೆ. ಅದಲ್ದೇನು ಕೂಡ ಅಲ್ಲೂ ಕೂಡ ವಾಟರ್ ಲೀಕೇಜ್ ಆಗೋದ್ರಿಂದ ಮೆದುಳು ತನ್ನ ಕಾರ್ಯನ ಸರಿಯಾಗಿ ನಿರ್ವಹಿಸೋದಿಲ್ಲ. ಅಂತ ಸಂದರ್ಭದಲ್ಲಿ ಈ ರೀತಿ ನ್ಯೂರಾಲಜಿಕಲ್ ಪ್ರಾಬ್ಲಮ್ಸ್ ಕಂಡು ಬರ್ತವೆ. ಸೊ ಇದರಿಂದ ಏನಾಗುತ್ತೆ ಅಂದ್ರೆ ಒಂದ್ಸರಿ ಬ್ರೈನ್ ಡ್ಯಾಮೇಜ್ ಆಗ್ಬಿಟ್ರೆ ದೇಹದ ಇತರ ಅಂಗಾಂಗಗಳು ಕೂಡ ಕಾರ್ಯನಿರ್ವಹಿಸೋದನ್ನ ನಿಲ್ಲಿಸುತ್ತವೆ. ಅಂದ್ರೆ ಮೆಲ್ಕ್ ಹಾಕೋದಿರ್ಬೋದು, ಉಸಿರಾಟ ಇರ್ಬೋದು, ಹಾರ್ಟ್ ಬೀಟ್ ಇರ್ಬೋದು, ಕಿಡ್ನಿ ಫಂಕ್ಷನ್ ಇರ್ಬೋದು, ಅವುಗಳಿಗೆ ಏನೇನು ಬ್ರೈನ್ ಇಂದ ಸಿಗ್ನಲ್ ಹೋಗ್ಬೇಕು ಸರಿಯಾಗಿ ಸಿಗ್ನಲ್ ಹೋಗೋದಿಲ್ಲ. ಆ ತರ ಸಿಗ್ನಲ್ ಹೋಗದೆ ಇದ್ದಾಗೆ ಸರಿಯಾಗಿ ಮೆಲ್ಕ್ ಹಾಕೋದಿಲ್ಲ. ಬಾಯಲ್ಲಿ ಆಹಾರ ಹಂಗೆ ಇರುತ್ತೆ, ಅದಕ್ಕೆ ನುಂಗಕ್ಕಾಗೋದಿಲ್ಲ. ತಿಂದು ಜಗ್ದಂತ ಆಹಾರ ಬಾಲ ಬಾಯಲ್ಲಿರುವಂತ ಏನು ಸಲೈವ ಅಂತೀವಲ್ಲ, ಲಾವಾರಸ ಲಾಲಾರಸ, ಅದನ್ನು ಕೂಡ ಸರಿಯಾಗಿ ಅದಕ್ಕೆ ನುಂಗಕ್ಕಾಗೋದಿಲ್ಲ. ಅಂದ್ರೆ ಮೆಲುಕು ಹಾಕ್ಬೇಕಾದ್ರೆ ಉತ್ಪತ್ತಿಯಾದಂತ ಲಾವರಸನು ಕೂಡ ಅದಕ್ಕೆ ಸರಿಯಾಗಿ ನುಂಗಕ್ಕಾಗೋದಿಲ್ಲ. ಅಂತ ಸಂದರ್ಭದಲ್ಲಿ ಆ ನೀವು ಬಾಯಲ್ಲಿ ನೊರೆನೂ ಕೂಡ ಕಾಣ್ತೀರಾ. ಇದು ಬ್ರೈನ್ ಡ್ಯಾಮೇಜ್ ಆದಾಗೆ ಕಂಡು ಬರುವಂತ ಲಕ್ಷಣಗಳು. ಇದೇ ರೀತಿ ಶ್ವಾಸಕೋಶದಲ್ಲಿ ಕೂಡ ಎಪಿಥೀಲಿಯಲ್ ಸೆಲ್ ಇರೋದ್ರಿಂದ ಅಲ್ಲೂ ಕೂಡ ವಾಟರ್ ರಿಲೀಸ್ ಆಗಿ ತುಂಬಾ ನೀರು ತುಂಬ್ಕೊಂಡಿರುತ್ತೆ. ನೀರು ತುಂಬ್ಕೊಂಡ್ರಿಂದ ಅವಕ್ಕೆ ಸರಿಯಾಗಿ ಉಸಿರಾಟ ಆಡಕ್ಕಾಗೋದಿಲ್ಲ. ಅದು ಅಲ್ಲದೇನೆ ನಾನು ಆಲ್ರೆಡಿ ಹೇಳ್ದಂಗೆ ಬ್ರೈನ್ ಡ್ಯಾಮೇಜ್ ಆಗಿರೋದ್ರಿಂದನೂ ಮತ್ತೆ ಶ್ವಾಸಕೋಶದಲ್ಲಿ ನೀರು ತುಂಬ್ಕೊಂಡಿರೋದ್ರಿಂದನೂ ಇವುಗಳ ಬಾಯಲ್ಲಿ ಕೆಲವೊಂದ್ಸರಿ ನೊರೆ ಕಾಣಿಸುತ್ತೆ, ಅಥವಾ ತಿಂದಂತ ಆಹಾರ ಹಸಿರು ಹಸಿರು ಇರೋಂಥ ಆ ನೊರೆನೂ ಕೂಡ ಕಾಣಿಸ್ಕೊಳ್ಳುತ್ತೆ. ಇದಕ್ಕೆ ಪ್ರಮುಖ ಕಾರಣ ಏನಂದ್ರೆ ಈ ರೀತಿ ಶ್ವಾಸಕೋಶದಲ್ಲಿ ನೀರು ತುಂಬ್ಕೊಂಡಿರೋದು. ಆಮೇಲೆ ಇದು ಅಲ್ದೇನೆ ಈ ಎಂಟರೋಟಾಕ್ಸಿಮಿಕ್ಗೆ ಒಳಗಾಗಿರೋಂಥ ಕುರಿಗಳಲ್ಲಿ ಕೆಲವೊಂದ್ಸಾರಿ ಬ್ಲಾಟಿಂಗ್ ಕೂಡ ಕಾಣಿಸ್ಕೊಳ್ಳುತ್ತೆ, ಫ್ರಾಟಿ ಬ್ಲಾಟಿಂಗ್ ಇರುತ್ತೆ, ಅದು ಕೂಡ ಒಂದು ಕಾರಣ ಇರುತ್ತೆ. ಈ ತರ ಡ್ಯಾಮೇಜ್ ಆದಾಗೆ ಇಂಥ ಲಕ್ಷಣಗಳು ಕಂಡು ಬರ್ತವೆ. ಈ ಟಾಕ್ಸಿನ್ ಹಾರ್ಟ್ಗೆ ಸೇರಿದಾಗೆ ಹಾರ್ಟಲ್ಲೂ ಕೂಡ ಎಪಿಥೀಲಿಯಲ್ ಸೆಲ್ ಇರೋದ್ರಿಂದ ಅಲ್ಲೂ ಕೂಡ ವಾಟರ್ ರಿಲೀಸ್ ಆಗಿ ನೀರು ತುಂಬಿಕೊಳ್ತವೆ. ಈ ತರ ನೀವು ಸತ್ತಂತ ಪ್ರಾಣಿಗಳ ಪೋಸ್ಟ್ ಮಾರ್ಟಮ್ ಮಾಡಿದಾಗೆ ನಿಮ್ಗೆ ಹಾರ್ಟ್ ಅಲ್ಲಿ ನೀರು ತುಂಬಿಕೊಂಡಿರೋದು ಕಂಡು ಬರುತ್ತೆ. ಇದು ಕೂಡ ಟೈಪ್ ಡಿ ಎಂಟರೋಟಾಕ್ಸಿಮಿದ ಪ್ರಮುಖ ಲಕ್ಷಣಗಳಲ್ಲಿ ಒಂದು ಅಂತ ಹೇಳ್ಬೋದು. ಹಾರ್ಟ್ ಅಲ್ಲಿ ನೀರು ತುಂಬ್ಕೊಂಡಾಗೆ ಹಾರ್ಟ್ ಬೀಟ್ ಮಾಡೋದನ್ನು ಇವುಗಳಿಗೆ ತುಂಬಾ ಕಷ್ಟ ಆಗುತ್ತೆ. ಹಂಗಾಗಿ ಈ ರೋಗದ ಲಕ್ಷಣಗಳಲ್ಲಿ ಏದು ಉಸಿರು ಬಿಡ್ತವೆ, ಅಂದ್ರೆ ಉಸಿರಾಡಕ್ಕೆ ತುಂಬಾ ಕಷ್ಟ ಪಡ್ತಾ ಇರ್ತವೆ. ಅದು ಕೂಡ ಒಂದು ಲಕ್ಷಣ, ಯಾಕೆಂದ್ರೆ ಹಾರ್ಟ್ ಅಲ್ಲಿ ನೀರು ತುಂಬಿಕೊಂಡಿರ್ತವೆ. ಲಿವರ್ ಕೂಡ ಒಂದು ಪ್ರಮುಖ ಅಂಗ. ಈ ಎಪ್ಸಿಲನ್ ಟಾಕ್ಸಿನ್ ಲಿವರ್ ಕೂಡ ಡ್ಯಾಮೇಜ್ ಮಾಡುತ್ತೆ. ಲಿವರ್ ಅಲ್ಲಿರೋ ಎಪಿಥೀಲಿಯಲ್ ಸೆಲ್ಸ್ ಡ್ಯಾಮೇಜ್ ಆಗುತ್ತೆ. ಅದಲ್ದೇನು ಲಿವರ್ ಅಲ್ಲಿ ಸ್ಟೋರ್ ಆದಂತ ಗ್ಲೈಕೋಜನ್ ನ ಗ್ಲೂಕೋಸ್ ಆಗಿ ಕನ್ವರ್ಟ್ ಗ್ಲೈಕೋನಿಯೋಜೆನ್ಸಿಸ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಈ ರೀತಿ ಗ್ಲೈಕೋನಿಯೋಜೆನ್ಸಿಸ್ ಆದಾಗೆ ಸ್ಟೋರ್ ಆದಂತ ಗ್ಲುಕೋಸ್ ಎಲ್ಲ ರಕ್ತಕ್ಕೆ ಬಿಡುಗಡೆ ಆಗುತ್ತೆ. ಈ ರೀತಿ ಬಿಡುಗಡೆ ಆದಾಗೆ ರಕ್ತದಲ್ಲಿ ಗ್ಲುಕೋಸ್ನ ಪ್ರಮಾಣ ಹೆಚ್ಚಾಗುತ್ತೆ. ಸೊ ಇದು ಒಂದು ಲಕ್ಷಣ ಎಂಟರೋಟಾಕ್ಸಿಮಿಯಾದಲ್ಲಿ. ಈ ಲಕ್ಷಣ ತುಂಬಾ ಪ್ರಮುಖವಾದ ಲಕ್ಷಣ. ಬೇರೆ ನ್ಯೂರಲಾಜಿಕಲ್ ಡಿಸಾರ್ಡರ್ಸ್ ಅಲ್ಲಿ ನಿಮ್ಗೆ ಬ್ರೈನ್ ಡ್ಯಾಮೇಜ್ ಆಗಿರೋದು, ತನ್ನ ಸುತ್ತನೇ ತಾನೇ ತಿರುಗೋದು ಇವೆಲ್ಲ ಕಂಡು ಬರ್ತವೆ. ಬಟ್ ಗ್ಲುಕೋಸ್ ಲೆವೆಲ್ ಜಾಸ್ತಿ ಆಗಿರೋದಿಲ್ಲ. ಎಂಟರೋಟಾಕ್ಸಿಮಿಯಾದ ಪ್ರಮುಖ ಲಕ್ಷಣ ಏನಂದ್ರೆ ಬ್ಲಡ್ ಗ್ಲುಕೋಸ್ ಲೆವೆಲ್ ಜಾಸ್ತಿ ಆಗಿರುತ್ತೆ. ಅದ್ರ ಜೊತೆಗೆ ಬೇರೆ ಲಕ್ಷಣ ಇದುವರೆಗೆ ಏನು ನಾವು ಚರ್ಚೆ ಮಾಡಿದೆವಲ್ಲ ಅವುಗಳು ಕೂಡ ಕಂಡು ಬರ್ತವೆ. ಸ್ನೇಹಿತರೆ, ಇದುವರೆಗೂ ನಾವು ಈ ರೋಗಕ್ಕೆ ಕಾರಣ ಏನು, ಈ ರೋಗ ಹೇಗೆ ಸಂಭವಿಸುತ್ತೆ, ದೇಹದ ಯಾವ ಯಾವ ಅಂಗಾಂಗಗಳು ಈ ರೋಗಕ್ಕೆ ತುತ್ತಾಗ್ತವೆ, ಆ ರೀತಿ ತುತ್ತಾದಾಗೆ ಏನೆಲ್ಲ ಬದಲಾವಣೆಗಳಾಗ್ತವೆ, ಏನೆಲ್ಲ ರೋಗ ಲಕ್ಷಣಗಳು ಕಂಡು ಬರ್ತವೆ ಅಂತ ನೋಡ್ಕೊಂಡ್ವಿ. ಸೊ ಆದ್ರೆ ನಮ್ಗೆ ಎಲ್ಲಕ್ಕಿಂತ ಮುಖ್ಯವಾಗಿ ಬೇಕಾಗಿರೋದು ರೋಗನ ತಡೆಗಟ್ಟುವ ಕ್ರಮಗಳು ಮತ್ತು ಚಿಕಿತ್ಸೆ. ಈ ರೋಗ ಹಲವಾರು ಹಂತಗಳಲ್ಲಿ ಕಂಡು ಬರುತ್ತೆ. ಅಂದ್ರೆ ಪರ್ ಅಕ್ಯೂಟು, ಅಕ್ಯೂಟು, ಕ್ರೋನಿಕ್ ಅನ್ನೋ ಹಂತಗಳಲ್ಲಿ ಕಂಡು ಬರುತ್ತೆ. ಏನೇನು ಲಕ್ಷಣಗಳಿದಾವೆ, ರೋಗದ ಗಂಭೀರತೆ ಏನಿದೆ ಅನ್ನೋದ್ರ ಮೇಲೆ ಪರ್ ಅಕ್ಯೂಟು, ಅಕ್ಯೂಟು ಮತ್ತು ಕ್ರೋನಿಕ್ ಅಂತ ಬೇರೆ ಬೇರೆ ಹಂತಗಳಾಗಿ ಇದನ್ನ ವಿಂಗಡಣೆ ಮಾಡ್ತಾರೆ. ಅದರ ತಕ್ಕ ಹಾಗೇನೆ ಇದಕ್ಕೆ ಚಿಕಿತ್ಸೆ ಕೊಡ್ತಾರೆ. ಮುಂದಿನ ಸಂಚಿಕೆಯಲ್ಲಿ ನಾನು ಆ ಯಾವ್ಯಾವ ಸಂದರ್ಭದಲ್ಲಿ ಯಾವ ರೀತಿ ಟ್ರೀಟ್ಮೆಂಟ್ ಕೊಡ್ಬೇಕು, ಏನ್ ಚಿಕಿತ್ಸೆ ಕೊಡ್ಬೇಕು, ಆಮೇಲೆ ರೋಗ ಬರದಂತೆ Vaccination ಏನ್ ಕೊಡ್ಬೇಕು, ಮುಂಜಾಗ್ರತೆ ಕ್ರಮಗಳನ್ನ ಆ ಏನ್ ಮಾಡ್ಬೇಕು, ಯಾವ ರೀತಿ ಆಹಾರ ನಿರ್ವಹಣೆ ಮಾಡ್ಬೇಕು ಅನ್ನೋದನ್ನ ನಿಮ್ಗೆ ಹೇಳ್ಕೊಡ್ತೀನಿ. ಇದುವರೆಗೂ ವೀಕ್ಷಿಸಿದ್ದಕ್ಕೆ ತಮ್ಗೆಲ್ಲ ಧನ್ಯವಾದಗಳು. ಮತ್ತೆ ಸಿಗೋಣ.